ಈಗಾಗಲೇ ಕಳೆದ ಏನು 10 ವರ್ಷದಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳ ಮೂಲಕ ಭಾರತದ ಒಂದು ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಆಗಿದೆ. ಒಂದು ಅಸಮತೋಲಿತವಾದ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆಗೆ ಪರಿವರ್ತನೆಯನ್ನು ಮಾಡಿದ್ದಾರೆ. ಇವಾಗಲೇ GDP ಒಂದು ದೃಷ್ಟಿಯಲ್ಲಿ 5ನೇ ಸ್ಥಾನದಲ್ಲಿ ನಮ್ಮ ಭಾರತ ಇದೆ. ಈ ಎಲ್ಲ ಕೆಲಸಗಳು ಆಗಿರೋದು ಒಂದು ಒಳ್ಳೆಯ ಗುಣಮಟ್ಟದ ಒಂದು ಅಭಿವೃದ್ಧಿಯ ಮೂಲಕ. ಮೂಲಸೌಕರ್ಯಗಳು ಅಂದರೆ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಒಳ್ಳೆಯ ಗುಣಮಟ್ಟದ ಒಂದು ಮೂಲಸೌಕರ್ಯವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಜನರಿಗೆ ಲಾಭ ಆಗುವಂಥದ್ದು, ನಿಜಕ್ಕೂ ಅವರಿಗೆ ಏನು ಅವರ ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸುವ ದೃಷ್ಟಿಯಲ್ಲಿ ಅನೇಕ ಯೋಜನೆಗಳು, ಸುಮಾರು 52 ಸೆಂಟ್ರಲ್ ಸ್ಕೀಮ್ಗಳ ಮೂಲಕ ಭಾಳಷ್ಟು ಜನರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಎಲ್ಲ ನಿಟ್ಟಿನಲ್ಲಿ ಅವರು ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದರೂ ಸಹ ಮೊದಲನೇ ದಿನದಿಂದನೇ ಒಂದು ಒಳ್ಳೆಯ ಕೆಲಸಗಳನ್ನು ಶುರು ಮಾಡಿದ್ದಾರೆ. ನಮ್ಮ ರೈತರಿಗೆ ಏನು ಹಣ ನೀಡಬೇಕಾಗಿರೋ ನೇರ ಬ್ಯಾಂಕ್ ಅಕೌಂಟ್ಗೆ ಹಣ ನೀಡುವಂಥದ್ದು ಕೆಲಸ ಮೊದಲನೇ ಕೆಲಸನೂ ಆಗಿ ಭಾಳಷ್ಟು ಕೆಲಸ ಈಗಾಗಲೇ <clears throat> ಏನು ಕಳೆದ 6 ತಿಂಗಳಲ್ಲಿ ಮಾಡಲಾಗಿದೆ. ಮೈಸೂರಿಗೂ ಸಹ ಅವರು ಯಾವತ್ತೂ ಒಂದು ಪ್ರೀತಿ ಮತ್ತು ಒಂದು ಇವತ್ತಿಗೆ ಭಾಳ ಒಂದು ಕಾಳಜಿ ಇಟ್ಕೊಂಡು ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ ಭಾಳಷ್ಟು ಕೆಲಸವನ್ನು ನೀಡಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ನಮ್ಮ ಮೈಸೂರು ಬೆಂಗಳೂರು ಹೆದ್ದಾರಿ. ಆ ಮೈಸೂರು ಬೆಂಗಳೂರು ಹೆದ್ದಾರಿ ನಮಗೆ ಏನು ಟೈಮಿಂಗ್ ಇದೆ ಮತ್ತು ಮೈಸೂರು ಬೆಂಗಳೂರಿಗೆ ನಾವು ಟ್ರಾವೆಲರ್ಸ್ ಏನಿದ್ದೀವಿ, ಪ್ರಯಾಣಕ್ಕೆ ನಾವು ಯಾರ್ಯಾರು ಹೋಗ್ತಾ ಇರ್ತೀವಿ, ಅದಕ್ಕೆ ನಮಗೆ ಭಾಳ ಅನುಕೂಲ ಆಗಿದೆ ಈ ಎರಡು ನಗರದನ್ನು ಕೂಡ ಸಂಪರ್ಕ ಮಾಡೋದಕ್ಕೆ. ಈ ನಿಟ್ಟಿನಲ್ಲಿ ಅದು ಪ್ರಧಾನಮಂತ್ರಿ ಅವರ ಏನು ಭಾರತ್ಮಾಲಾ ಯೋಜನಾ ಹಾಗೂ ಇವರು ನಮ್ಮ NHAI highway ಸಚಿವರಾದ ಶ್ರೀ ನಿತಿನ್ ಗಡ್ಕರಿ ಅವರ ನೇತೃತ್ವದಲ್ಲಿ ಈ ಒಳ್ಳೆಯ ಅಭಿವೃದ್ಧಿಯನ್ನು ಆಗಿದೆ. ಅದೇ ಒಂದು ಉತ್ತಮವಾದ ವ್ಯವಸ್ಥೆ, ಉತ್ತಮವಾದ ಒಂದು ಮೂಲಸೌಕರ್ಯ ಇನ್ನೂ ಉತ್ತಮಗೊಳಿಸಬೇಕಾಗಿರುವಂಥ ದೃಷ್ಟಿಯಲ್ಲಿ ನಾವು ಜುಲೈ ತಿಂಗಳಲ್ಲಿ ಹೈವೇ ಮಿನಿಸ್ಟರನ್ನು ಭೇಟಿಯಾಗಿ ಇಂಥ ಒಂದು ಕೆಲವು ನವೀಕರಣ ಆಗಬೇಕಾಗಿರುವಂಥದ್ದು ನಾವು ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ, ಅಂದರೆ ಈ ಒಂದು ಕ್ಷೇತ್ರದ ಮತದಾರರ, ಕ್ಷೇತ್ರದ ಒಂದು ಸಮಸ್ತ ಜನರ ಪರವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ವಿ. ಅದರಲ್ಲಿ ಪ್ರಮುಖವಾಗಿ ಈ ಹೈವೇಯನ್ನು ಬೇಕಾಗಿರುವಂಥದ್ದು ಈ ಮಣಿಪಾಲು ಏನು ಸರ್ಕಲ್ ಇದೆ, ಈಗ ಅಧಿಕೃತವಾಗಿ ಕೆಂಪೇಗೌಡ ವೃತ್ತ ಅಂತ ಕರೆಯಲಾಗುತ್ತೆ, ಅಲ್ಲಿ ಒಂದು ಫ್ಲೈಓವರ್ ಜಂಕ್ಷನ್ ಬೇಕಾಗಿದೆ ಅಂತ ನಾವು ಸಹ ನಿಮ್ಮೆಲ್ಲರ ಪರವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ವಿ. ಅದನ್ನು ಅವರು ಸ್ವೀಕರಿಸಿ ಅವ್ರು ಹೇಳಿದ್ರು ತಕ್ಷಣಕ್ಕೇನೆ ಆದಷ್ಟು ಶೀಘ್ರದಲ್ಲಿ ಇದಕ್ಕೆ ಮುಂದುವರಿತೀವಿ ಅಂತ.